ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಪ್ರಾಚೀನ ಕಾಲದಿಂದಲೂ ಐತಿಹಾಸಿಕ ಇತಿಹಾಸವನ್ನು ಹೊಂದಿದ ಶ್ರೀ ಶಂಕರಲಿಂಗ ದೇವಸ್ಥಾನದ ಪರಿಚಯ ಕೇಂದ್ರ ಕಲ್ಲಿದ್ದಲು ಸಚಿವರಾದ ಪ್ರಹ್ಲಾದ್ ಜೋಶಿಯವರಿಗೆ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಪ್ರಾಚೀನ ಕಾಲದಿಂದಲೂ, ಅಂದರೆ ಚಾಲುಕ್ಯರ ಕಾಲದಿಂದಲೂ ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಶಂಕರಲಿಂಗ ದೇವಾಲಯವು ಕೇಂದ್ರ ಕಲ್ಲಿದ್ದಲು ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಅಗರಖೇಡ ಗ್ರಾಮದಿಂದ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಭೀಮಾಶಂಕರ್ ಆಳೂರ್, ಇಟಂಗಿ ಭಟ್ಟಿ ಮಾಲೀಕರಾದ ಸಿದ್ದಾರಾಮ್ ತೇಲಿ, ಅದೇ ರೀತಿಯಾಗಿ ಇಟಂಗಿ ಭಟ್ಟಿ ಮಾಲೀಕರಾದ ಅಂಬಣ್ಣ ಸವಳೆ, ಶಂಕರ್ಲಿಂಗ್ ಕೊತ್ಲಿಯವರು ಕೇಂದ್ರ ಕಲ್ಲಿದ್ದಲು ಸಚಿವರಾದ ಪ್ರಹ್ಲಾದ್ ಜೋಶಿಯವರಿಗೆ ಭೇಟಿ ನೀಡಿ ಪ್ರಾಚೀನ ಕಾಲದಿಂದಲೂ ಐತಿಹಾಸಿಕ ಇತಿಹಾಸವನ್ನು ಹೊಂದಿದ ಶ್ರೀ ಶಂಕರಲಿಂಗ ದೇವಸ್ಥಾನಕ್ಕೆ ಐವತ್ತು ಲಕ್ಷ ರೂಪಾಯಿಗಳ ಅನುದಾನ ಕೊಡುವಂತೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿಯವರು ಆದ್ಯ ಶ್ರೀರಂಗ ಮತ್ತು ದ್ವೈಪಾನಾಚಾರ್ಯರ ಕುರಿತು ಮಾತನಾಡಿದರು. ಜೊತೆಗೆ ಅಗರಖೇಡದಿಂದ ಗುರುಗಳು ಸಹ ನಮ್ಮ ಮನೆಯ ಗುರುಗಳಾಗಿದ್ದಾರೆ ಎಂಬ ಒಂದು ಮಾತನ್ನು ಸಹಿತವಾಗಿ ಕೇಂದ್ರ ಕಲ್ಲಿದ್ದಲ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮನವಿ ಪತ್ರವನ್ನು ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಶ್ರೀ ಶಂಕರಲಿಂಗ ದೇವಸ್ಥಾನಕ್ಕೆ ಕೊಡಮಾಡಬೇಕು ಎನ್ನುವ ಉದ್ದೇಶದಿಂದ ಮಾಜಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದ ಭೀಮಾಶಂಕರ್ ಆಳೂರ್, ಇಟಂಗಿ ಭಟ್ಟಿ ಮಾಲೀಕರಾದ ಸಿದ್ದಾರಾಮ್ ತೇಲಿ, ಅಂಬಣ್ಣ ಸವಳೆ, ಶಂಕರಲಿಂಗ ಕೊತ್ತಲಿಯವರು ಜೊತೆಗೂಡಿಸಿಕೊಂಡು ಕೇಂದ್ರ ಕಲ್ಲಿದ್ದಲು ಸಚಿವರಾದ ಪ್ರಹ್ಲಾದ್ ಜೋಶಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಸಂದರ್ಭ ಯಾವ ರೀತಿಯಾಗಿತ್ತು ನಾವು ನೀವು ಕೂಡಿ ನೋಡೋಣ ಬನ್ನಿ.